ಇದಾಯ ಪಂಡ ಈತ ಮಲ್ಲ ಮಗೆ ಉಂಡತ ಅಂದ್. ಸೊಲ್ಮೆಲು ಮಾತೆರೆಗ್ಲ. ಸುರು ಕೊಂಜಿ ಎಡ್ಡೆದೊಂಜಿ ಡ್ರಿಂಕ್ ಜ್ಯೂಸ್ ಮಲ್ಪುಗ.
ಚುಕ್ಕು, ಒಂಜಿ apple, pumpkin seeds, sunflower seeds, melon seeds. Ice cubes, ಪೇರು. Next grinding. Smoothie ready ಆಂಡ್. ಇತ್ತೆ ಕುಡೊಂಜಿ ಎನ್ನ ಡ್ರಿಂಕ್. ಐಕೊಂಜಿ ಆ್ಯಪಲ್, ಒಂಜಿ ಅರ್ಧ ಬೀಟ್ರೋಟ್, ಅರ್ಧ ಚಮಚ ಸನ್ಫ್ಲವರ್ ಸೀಡ್ಸ್, ಖರ್ಜೂರ ರಡ್ಡ್, ಫ್ಲ್ಯಾಕ್ಸ್ ಸೀಡ್ಸ್ ಅರ್ಧ ಸ್ಪೂನ್, ಒಂಜಿ ರಡ್ಡ್ ಸ್ಪೂನ್ ದಾತ್ ಮೊಸರು, ಸ್ವೀಟಿಗೆ ಚೂರು ಹನಿ, ಅರ್ಧ ಗ್ಲಾಸ್ ನೀರು. ನೆಕ್ಕ್ ಚೂರು ವೈಟ್ ಸೇಸಾಮೆ, ಬೊಲ್ದು ಎಡ್ಮೆ ಒಂಚೂರು.
ಇಡೆಗ್ ಎನ್ನ ಡ್ರಿಂಕ್ಲ ಆಂಡ್. ನನ ಪರ್ದ್ ಪಿದಾಡ್ನು. ವ್ಲಾಗಿನಿ ಬಯ್ಯ ಬತ್ತದ ಕಂಟಿನ್ಯೂ ಮನ್ಪುಗ. ಅತ್ತ ಐರಡ ಗೊಬ್ಬೊಂದೇ ಇಲ್ಲ ತಾಯಿ. ಆಯ್ ಗೊತ್ತುಂಡು ಮಂಗಾಗಿ ಯಾನ್ ಮೂಲು ವೀಡಿಯೋ ತಂದುಲ್ಲ ಐಕೆ ಆಯ್ ಪೆರ್ಚಿ ಕಟ್ಟು ಪೋಂಬೆ. ಬೊಲ್ಲಿ ಬೊಲ್ಲಿ ಬೋದು ಬತ್ತಾ. ಲಕ್ ಲಕ್ ಎಂಡ ಬರ್ತೆ ರುಚಿ ಲಕ್ಕಿತೆ ಲಕ್ ಅತ್ತ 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 ಎಂಬೆ ಏನನ್ ಚೆಕಿಂಗ್ ಮಲ್ಪುನು.
ಕರಿಮಣಿ.
ಮತ್ಯಾರು?
ಗಾಯ್ಸ್, ಎಂಕುಲು ಬೀಚ್ ರೋಡ್ ಬೈದ. ದಾಯ ಗೊತ್ತುಂಡೆ, ಎಮ್ಮೆನ ಲಂಗಡನ ಎಮ್ಮೆನ ಲಂಗಡೆ ಉಂಡತೆ. ಅರ್ಥಗ್ ಲ್ಯಾಂಡ್ ಆಯಿನ ದಿನ ಬತ್ತುಂಡು. ಆಯ್ಕ್ ಅಂಚ ಅಮ್ಮೆ ಆ
ಪದ್ನಾಲ್ಕು ವರ್ಷ ಅಂಡ್.
ಪದ್ನೆನ್ಮ ಪನ್ಬೆ ಪದ್ನಾಜಿ ವರದಾಯ ಎಂಕಿ ರುವ ಬಂಡಲ ಖುಷಿಯೇ. ದಾಯ ಪಂಡ ಈತ ಮಲ್ಲ ಮಗೆ ಉಂಡತ ಅಂದ್. ಅಂಚೊಂಜಿ ಮಗ ಕೊಂಜಿ ದೆತ್ತುಗೊರೊಡತೆ. ಐಕ್ ಬತ್ತ ಅಂದೆ ಮಾಮಗ ಹಾಯ್. ಮೆನೊಂಜಿ ಏಸದುಲೆ ಒಂಜಿ ಬರ್ತ್ಡೇಗ್ಲು ಒಂಜಿ ಅಡ್ಡ ಡೀಸೆಂಟ್ ಡ್ರೆಸ್ ತೆಪ್ಪಯೆ. ಹಾ, ಏಸ ಕಟ್ಟು.
ವೈಟ್ ಕೂಡ ವೈಟ್ ವೈಟ್ ರಾವ್ ಯಾಕೆ ವೈಟ್ ರಾವಲ್ಲ ಯಾಕೆ?
ಫ್ಯಾಷನ್ಗೆ ಪೋಂಡ ಏಸದ ತುಲೆ. ಈ ಬರ್ತ್ಡೇಗ್ಲು ಒಂಜಿ ಎಡ್ಡೆ ತೆಪ್ಪೇರಲ್ಜ ಡೀಸೆಂಟ್ ಅದು. ಪರ್ಪಲ್ ಕಲರ್ದ ಮಲ್ಲ ಆತಂಡ. ಓ ನಾಲಿ ಓಲ್ಲೆ ಹಾಯ್ ಶೋಲೆ. ಗೈಸ್, ನಿಕು ತುಯ್ಯಾರ ತಿತ್ತೆ ಡ್ರೆಸ್ ಕಂದಿ. ನಂದು ಡ್ರೆಸ್ ಉಂಡದ ಮುರಾಣಿ ಕನೆದಿನಿ. ನಿಕ್ ಪತ್ತೊಂಜಿ ದಿನ ಉಂಡು. ಫೆಬ್ರವರಿ ಇರತ್ತೊಂಬ ಕಂದಿನಿ. ಇರತ್ತೊಂಬತ್ತೆ ಲಾಸ್ಟ್ ಗುರುವಾರ. ಮಾರ್ಚ್ ಒಂಜಿ ಶುಕ್ರವಾರ ಬೈದಿನ. ಹಾಂ, ಗುರುವಾರ ದಾನಿ ಕಂದಿನಿ. ಆ ಒಂಜಿ ಎಲ್ಯ ಕ್ಲಿಪ್ಪು ಮಲ್ತಿದಿತ್ತೆ. ಅವಿನ ಅಂಚೆನೆ ದೀದಿತ್ತೆ. ಪಂಡ ಪೌಲ ಕಂಟೆಂಟ್ ಇಜ್ಜನ್ನ ನಡುಟು ಪಾಡ್ನ ವೇಸ್ಟ್ ಆತ. ಖಾಲಿ ಯಾನಿ ಒಂಜಿ ಅವು ಬಿ ಅಡೆ ಪೋ ಬೀಸ್ ರೋಡ್ ಪೋಪುನ ಡ್ರೆಸ್ ಪೋಪುನ ಮಾತ್ರ ವೀಡಿಯೋ ಮಲ್ತಿತ್ತೀನಿ. ಅಂಚ ಅವು ಪೆಂಡಿಂಗ್ ಆದ ಅಡಿಕೆ ಉರಿದಿತ್ತು ಅಂಚ. ಆಯುಷನ ಬರ್ತ್ಡೇಗ್ಲ ಅಂಚ ಪೊಳಲಿ ಜಾತ್ರೆಗ್ಲ ರಡ್ಡ್ ಜನಕ್ಲ ಡ್ರೆಸ್ ಆಂಡ್. ಒಂಜಿ ತೊಟ್ಟೆ ಡ್ರೆಸ್ ಕಂದಿರ ಅತ್ ಏಪ ನಿಕುಲ ಇಂದೇ ಕೊರ್ಪಾರು ಫಿಟ್ಟಿಂಗ್ಸ್ಗ್. ಆಯಗ್ ಏಪಲ ನಾಲ್ ದಿನ ಪುನಃ ಕಂತುಂಡ ಎಂಕ ಫಿಟ್ಟಿಂಗ್ಸ್ ಆಪುಂಡ, ಎಂಕ ಪ್ಯಾಂಟ್ ಕಟ್ ಮಲ್ಪ ಪನ್ಪೆ. ಇತ್ತೆ ಏಪ ಕಂತಿತ್ತು ನಲ್ಲ ಕುರ್ತುಜ ಯಾನ್ ಮುರಾಣಿಂಚು ಟೇಬಲ್ಡ್ ದಿಯೆ ದಿಯೆ. ಓ ದೇವಾ, ಒಂದು ನಿಮಿಷ. ಮುರಾಣಿಂಚುಂಡತ ಟೇಬಲ್ಡ್ ಇತ್ತು. ನನ್ನ ಡ್ರೆಸ್ಸಿಗೆ ಧೂಳು ಪತ್ತುನ ಬೊರ್ಚಿಂದು ಉಲಾಯ್ಕೊನೋ ದಿಯೆ. ಹ್ಞೂ, ಈತ್ ಡ್ರೆಸ್ ಬಂದು ಕಂದೇರು. ರಡ್ಡೆ ಕ್ಲಾಂಡತ ನಿಕ್ಲೆ. ಎಂಕ್ ಮಾತ್ರ ಆತಿಜಿ ನಾನ. ಎಂಕ್ ಪೊಳಲಿ ಜಾತ್ರೆಗೆ ಆವೊಡು. ಬೊಕ್ಕ ಬೊಕ್ಕ ಐಕ್ ಆಯ್ ಒಲ್ಲೆ ಪನೊಡ್ ಚಾಗ್ ಓಲ ಪಂಡ್ರೆ ಬಲ್ಲಿ. ಆಯ್ ಉಂಡತ, ಆಯುಷ್ ಉಂಡತ. ಆಯ್ ಬತ್ತುಂಡು ಎಡ್ಡೆ ಎತ್ತುಂಡು ಕೇನು ನಂಬೆ ಮನಿ ಪೂಜೆ. ಆಯ್ ಉಂಡತ ಏರ್ಲ ಕೇಂಡ ಪ್ರಾಯಲ ಮಸ್ತ್ ಮಲ್ಲ ಪನ್ಪುನು. ಬೊಕ್ಕ ಕ್ಲಾಸ್ ಲಂಚೆನೆ ರಡ್ಡ್ ಕ್ಲಾಸ್ ಪೂರ ಜಾಸ್ತಿ ಪನ್ಪುನು. ಇತ್ತೆ ಎಲ್ಲ ತುಯ್ಯಾರತ್ತ ನಿಕುಲು ವೀಡಿಯೋಡು ಜಾಸ್ತಿ ಪನ್ಲೆ ಎಂದು ಬರ್ತದೆ. ಅದು ಎಂಕ್ ಖುಷಿಯೇ ಆತು ಮಲ್ಲ ಮಗೆ ಉಲ್ಲೆ ಎಂದು ಪಂಡ ಕೆಲವರಿಗೆ ಜೋಕುಲು ಮಲ್ಲ ಇತ್ತುಂಡ ಮಲ್ಲ ಜೋಕೆಲ್ಲ ಮಲ್ಲ ಪ್ರಾಯ ಜಾಸ್ತಿ ಪಂಡ ಇತ್ತಿನ ಪ್ರಾಯದ ಕೆಲವರು ಕಮ್ಮಿ ಅನ್ಪೇರು. ಓ ವಿಷಯ ಅಂಚ ದಾಯ ಪಂಡ ಜೋಕುಲಿ ಒಂಜಿ ಪದಿನೆಂಟು ವರ್ಷದ ಮಗೆ ಪಂಡ ಅಪ್ಪೆಮ್ಮಗ್ಲ ಪ್ರಾಯ ಅಂಡುಂದು ಆಪುಂಡ ಅಂಚ ಎಂಕ್ ದಾಲ ನಾಚಿಗಿಜ್ಜಿ ಎಂಕ್ ದಾಯ ನಾಚಿಗೆ ಅವ್ರು ಈತ್ ಮಲ್ಲ ಮಗೆ ಉಂಡು ಪಂಡ ಎಂಕ್ ಖುಷಿಯೇ. ದಾಯ ಪಂಡ ಎನ್ನ ಸರೌಂಡಿಂಗ್ಸ್ಡ್ ಮ ಒಟ್ಟಿಗೆ ಇತ್ತಿನಕುಲು ಬೊಕ ಎನ್ನ ಕ್ಲಾಸ್ಮೇಟ್ನ ಕೆಲವು ಜೋಕುಲು ಇತ್ತೆಲ್ಲ ಫಸ್ಟ್ ಸ್ಟ್ಯಾಂಡರ್ಡ್ you ಒಂದು K G first standard second standard ಉಲ್ಲೆ ಅಂಚ ಎಂಕ್ ಖುಷಿ ಆತ. ಹಾಂ ಮುರಣಿ ಏರ ಸೌಮ್ಯ ಆಳ್ವ ಕಮೆಂಟ್
ಎಡ್ನಪುರ ಎಡ್ನಪುರ ಕ್ಲಾಸ್ ಇತ್ತಲೇ ಮದ್ಮೆನೆ ಆತದೆ ಹ್ಮ್.
ಮದ್ವೆ ಆತುಜಿ ಅಂದು ಪೋಕಾಲ
ಅಂತೀಯ
ಆಯ್ ಮುರಣೀರ್ ಸೌಮ್ಯ ಆಳ್ವ ಪಂಡೇರು. ಆ ರಮಣಿ ಸಪ್ಪಲಿಗೆ ಒಂಜಿ ಹಾಯ್ ಯಾರೇ ಒಂಜಿ ಬಾರಿ ಬೇಜಾರು ಅರ್ನ ಪುದರೆ ದೆಪ್ಪುಜಿಗೆ ಅನ್ ವೀಡಿಯೋಡು
ಓ ಯಾನಿತೆ ಮದ್ಮೆ ಆದ ಈತ್ ಮಲ್ಲ ಮಗೆ ಇಜ್ಜಿನೇ ಕೊಲ್ಲರ ಮದ್ಮೆನೆ ಆತ
ಅವು ಪನ್ಬೇರು ಅವು ಮುರಣೆ ಮಾಸ್ಟರ್ ಒಂಜಿ ಪಂಡತೆ. ಈರ್ ಅಂಚೇನೆ ಉಲ್ಲರ್ ಇರ್ನ ಮದ್ಮೆಗೆ ಅಂದ ಇದೆ ಇತ್ತಿರ್ನ ಮಗೆ ಇರ್ನ ಪುಗೆಲ್ದ ಆತ್ಮಲ್ಲ ಇದೆ. ಮುರಣಿ ಸೌಮ್ಯ ಆಳ್ವ ಕಮೆಂಟ್ ಬರ್ದಿತ್ತೇರು ಆಯ್ಸುಲ ಸಾಲೆಲ್ಲ ಬ್ರದರ್ಸ್ ಲಕ ತೋಜುವೆರ್ ಅಂಚೆನೆ ಮಾರೆ ಸಪುರ ಸಪುರ ಎತ್ತಿನಕಲ ಪ್ರಾಯ ಗೊತ್ತಾಪುನ ಇಜ್ಜಿ ಆ ಜನ ಸಪೂರತ ಇತ್ತೆ ಆ ಜನ ಅಂದಾಯ ಪನ್ಪುನು ಕಂಡನಿ ಪನ್ರೆ ಜತ ಯಾನ್ ಕಂಡನಿ ಜಾನುಂದು ಪನೊಂತಿಡ ಅತ ಎನ್ನ ಸ್ಟಾರ್ಟಿಂಗ್ ವ್ಲಾಗ್ ತೂಪುನಕ್ಲೆ ಗೊತ್ತಿಪ್ಪು ಕಂಡನಿ ಜಾನಂದು. ಆ ಅಂಚ ಎನ್ನ ಮಗಕ್ಕೆ ಪದಿನೆಂಟು ವರ್ಷ ಆಂಡವೇ. ಆ ಭಾರಿ ಖುಷಿಯಾಗಿ ಆಯ್ತು ಜಾಸ್ತಿ ಆತ ಚುನ್ನ ನೀಗ ಪದಿನೆಂಟು ಮಾಂಡಾತ. ಆ ಅವಳು ಡ್ರೆಸ್ ತೆಪ್ಪುರಾಗಲ ಅಂಚೆ నాకు ಪ್ರಾಯಗೆಂಡ ಜಾಸ್ತಿ ಪನ್ಪು ನಾನು ಪ್ರಾಯ ನಿಜವಾದ ಕಮ್ಮಿ ಬಂದ್ರೆ ಬಲ್ಲಿಗೆ ಆಯುಷ್ ಕಮ್ಮಿಗೆ ಅದೇ. ಆ
ನಾನೇ ಕೇರ್ಗೆ ಐವತ್ಮೂರು ಅಂತ ಹೌದು ಪದ್ನೆಂಟು ವರ್ಷ ಮಾಡಿ ಆಗ್ತದೆ.
ಇರತ್ಮುಜಿ ಯಾನ್ ಎಕಡೆ ವೀಡಿಯೋ ಶುರು ಮಲ್ಪೊಡು ನೆ ಮೊಕುಲಲ್ಪ ಬಾರಿ ತಮಿಳ್ ಕಲ್ತೊಂತೀರ ಆಮೇಲೆ ಮೊಕುಲು ಉಲ್ಲೇರು ತಮಿಳ್ನಾಡ್ದಕುಲು ಭಯಂಕರ ಲಾರಿ ಬೈದ್ ನಕಂಡ ಪಾತಿರು ಅಂತೀರ.
ವಾಂಗೆ ಕ್ಯಾಂಗೆ ವಾಂಗೆ ವಾಂಗೆ ತಮಿಳ್ನಾಡು ಅತ್ತಿಯ ಆಂಧ್ರ.
ಆಂಧ್ರ ಆಂಧ್ರ ಚುನ್ನನಿಗೆ ಏತ್ ವರ್ಷ ಎಲ್ಲ ಏತ್ನೇ ಬರ್ಡೇ?
ಪದಿನೈದು. ಪದಿನೈದು.
ಹದಿನೈನಾ?
ಹಾ.
ಯಾನ್ ಪದ್ನೆನ್ಮ ಬಂಡೆ ಮೊಕಲ್ಡ.
ಹಾ, ಸರಿಯಾದ.
ಆ
ಸರಿಯಾದ ಅವೆಡ್ಡೆ.
ಅದ ಅಂದ್ ನಿನ್ನ ಪ್ರಾಯ ಡೆಂಕ್ ಆದಾಯರುಂಡು.
ಹೋಗ.
ನೆಕ್ಸ್ಟ್ ಪತ್ತೊಂದು ವರ್ಷ ಮದ್ಮೆ ಆಗ್ತದೆ.
ಹಾ
ಪತ್ತೊಂದು ವರ್ಷ.
ಎನ್ನ ನಮ್ಮ ಡ್ರೆಸ್ ಏಪ ಕೊರ್ಪಾಂಬೆ ಆತ ನಾನು ಕಟ್ ಮಲ್ಪವನೇಪ ನಾನು ಏತ ದಿನ ಉಂಟು
ಅವ್ಳು ಫ್ಯಾನ್ ಜೊತೆ ಬೇಕು ಮಮ್ಮಿ. ಮೇರೆ ಪಾರ್ ಬಂಡ್ ಹೋದ.
ಎಲ್ಲ
ಬರ್ತ್ಡೇ ಯಾನ್ ಅಕ್ಲ ಪ್ಯಾಂಟ್ ರೆಡಿ.
ಏನು ರೆಡಿ
ಮಕ್ಕಳ ಜೋಕಲ್ನ ಮೇನ ಕೈತಲ್ಲ ಉತ್ತಿಜೇರ ಅಕಲು.
ಈ ಸಾರಿ ಅಕಲ್ನಲ್ಲ ಬರ್ಡೇ ಮಲ್ತಿ ಅಕಲ್ನ ಮುರಣಿ ಪಂಡೆತ ಒಂಜಿ ಪಂಡ್ರೆ ಪಾಪ ಅಕ್ಲೆ ದಾಲ ಪಾಡ್ರೆ ಅಪ್ಪುಜಿ ಮೇರ್ ಹೋಟೆಲ್
ಈಗ ಬಂದ ಎಕ್ಸಾಮ್ ಕ್ಯಾನ್ಸಲ್ ಈಗ ಬರ್ತದೆ ಊರು
ಗೌರ್ಮೆಂಟ್ ಗೌರ್ಮೆಂಟ್
ಹಿಡ್ದಕ್ಕಂತ ಪಿದಾಯಿಡ್ ಪಾಡೋರು ಅಣ್ಣ ನಮ್ಮ ಬರ್ತ್ಡೇ ಅನ್ನಡೆ ಕುಲ್ಲಾಯ ದಾಲ ಮಲ್ತು ಪಾಡೋಡತ ಅಂಚ ಪಾಪ ಅಕ್ಲೆ ದಾಲ ಪಾಡಿಜಿ ದಾಲ ಪಾಡಿಜಿ ಐಕ್ ಬರ್ತ್ಡೇ ಮಲ್ತಿ ಕೇಕ್ ಕನಪುಲ ಕಲಿಜಿ ನಮಕ್ ದಾಲ ಮೂಲ್ ಬೀಚ್ ರೋಡ್ ತಿಕ್ಕಂದು ವೆಜ್ ಕೇಕ್ ಅತ.
ಅವ ಮಮ್ಮಿಗೆ ಅಂತ ಕೊಡ್ತಾರೆ.
ಆ ಎಂಕ್ ಮುರಣಂಜಿ ಗಂಟೆಗ್ ಏರ ಕಮೆಂಟ್ ಬಾರ್ದಿತ್ತೆರ್ ಬೀಚ್ ರೋಡ್ ಒಂಜಿ ಪೊಸತ್ ಓಪನ್ ಆತಂಡ್ ಅಲ್ಪ ತಿಕ್ಕುಂಡು ನೈತಂದು ಪಾರ್ದಿರೆ ಕಲ್ಪನೆ ತುಯ್ಯಾರ ಮೆಟಲ್ಸ್. ಹಾ ನನ ಅಡೆಗೆ ಕೋಪೆ ಮಲ್ಲ ಗಂಟೆ ಬೊಕ ಎಂಕೊಂಜಿ ಕುಂದು ಪಾಡ್ನ ಊದ್ಬತ್ತಿ ದೀಪುನ ಪುರ ಆವೊಡು ಬೊಕ ತೊಳಸಿಗೊಂಜಿ
ಎಲ್ಲ
ಏಪ.
ಓ ಕುಜಾಲ ಏರ್ನ ಆವಪ್ಪಂಡ ಈತೆ ಬ್ಲಾಗ್ ನಮ್ಮ ಏಪ ಕನಿದೀನಿ ಅಂಗಿ ಅಂಗಿ ಏಪ ಕನಿದೀನಿ
ಅವೆಲ್ಲ ಎಲ್ಲ.
ರಡ್ಡು ವಾರ
ಬ್ಲಾಗ್ ನಿಕ್ಲಿಕ್ ನೀ ಬರ ಆ ಒಂಜೆ ಪೆಂಡಿಂಗ್ ಆದಿತ್ತು.
ಅಂದ ಆಟ ಪಪ್ಪ.
ಗಾಯ್ಸ್ ಗಾಯ್ಸ್ ಮಸ್ತ್ ರಾತ್ರಿ ಆತನ್ ಗಾಯ್ಸ್. ಪಪ್ಪಲ ಮಗೆಲ್ಲ ಓಲುಲ್ಲೆರಂತು ಪಾವರ ಅಂದೆ ತೂಲೆ ಗಾಯ್ಸ್. ಪಪ್ಪಲ ಮಗೆಲ್ಲ ಓಲುಲ್ಲೆರ್ ತೂಲೆ ಮೂಲು ಅಂದೆ ಮೂಲು ತೂಲೆ. ಇಂದು ಎಕಾಡ್ಲೆ ಇಂಚೇನಿತ್ತು ಸೀನ್ ಇತ್ತೆ ಪತ್ತೊಂಜಂಟೆ ರಾತ್ರಿ ಮೊಕುಲು ಬತ್ತದ ಮೂಲು ಉಂತುದೇರ್ ತೂಲೆ ತೂಲೆ. ಪತ್ತೊಂಜಂಟೆ ರಾತ್ರಿ ನಮ್ಮ ಊರು ಒಕ್ಕೆಲ್ಲ ಐಕ್ ದಕ್ಕಂದುಲ್ಲ ರಡ್ಡಲ ಬತ್ತು ನಾ ಒಂಜಿ ಮಿತ್ತುಂಡು ತೋಜ್ಪಾವಂತ್ಲೆ ಅಲ್ಲ ಒಂಜಿ ಮಿತ್ತುಂಡು ಒಂದು ಎಕ್ಕಲೊಂದು ಉಂಡಲ್ಲ ಒಂಜಿ ಮೂಲುಂಡು ಇಂದೊಂಜಿ ಎಂಕ್ ಬೀಲಡ್ ಹಾಕೊಂದುಂಡು ಇಂದ.
ಮಕ್ಕಳು ಇಜ್ಜಿರೆ ಏಪಲ ಬರ್ತಾರೆ ದುಡ್ಡು ಇಜ್ಜಿ ರಿವರ್ಸ್
ಇನ್ಯಾಕಲ ಬಂಜಿ ಪುಡದು ಅಂಚ ಜಾಸ್ತಿ ಆತನ ಕ್ಲೀನಿ ತಿಂದಿನ ದಾದೆ ಇರತ್ನೈನ್ ಉಂಡು ಮುಪ್ಪ ಉಂಡು ಉಂಡಲ ಉಂಡು.
ರಿವರ್ಸ್.
ಎಂಕ್ ವರ್ಚಪ್ಪ ಎಂಕನ್ನ ಸೀರಿಯಲ್ ಉಂಡು ಪೊಯ್ ಗಾಯ್ಸ್. ಯಾನ್ ಜಸ್ಟ್ ನಿಕ್ಲೆ ಬೊಲ್ಲು ಬಾಬಾ ಗುಡ್ ನೈಟ್ ಗುಡ್ ನೈಟ್. ಎಂಕ್ ಸೆಕೆಂಡ್ ಬಚ್ಚಿತ್ತೆ. Good night bye. ಪನ್ನೆರಡು ಗಂಟೆ ಲೈವ್ ಬರ್ತೀನಿ.
ನಾನು ಗಾಡಿ ಫೋನ್.
ಪೂರ ಕಡಪುಡ್ದೆ ಬರ್ತೀನಿ ನೋಡು ಆಂಧ್ರಾಗ. ಹಾ
ನೆಕ್ಸ್ಟ್ ಡೇ ಕಾಂಡೆ ವ್ಲಾಗ್ ಕಂಟಿನ್ಯೂ ಮಂತೊಂದುಲ್ಲೆ.
ತುಲೆ ಆಯುಷ್ ರ್ಯಾಬಿಟ್ ಬಿಟ್ಪ ಒಂದುಲ್ಲೆ ಡೊಮೆಸ್ಟಿಕ್ ಅನಿಮಲ್ ಎಂಜ ಬೇ ರ್ಯಾಬಿಟ್ ಪೋದುಂದು ಒವ್ವೊವ್ವ ಒಂದತ್ತ ಎಲಿಯ ಒಂದತ್ತ ಬೇ. ಹಾಂ ರ್ಯಾಬಿಟ್ ಪೋದು ರ್ಯಾಟ್ ಆವಂದತ. ಹಾಂ ಇನಿ ಆ್ಯಕ್ಚುಲಿ ಇನಿ ಹಿಂದಿ ಎಕ್ಸಾಮ್ ಇತ್ತೀನಿ. ಪಾಪ ಜೋಕುಲು ಪೂರ ಪ್ರಿಪೇರ್ ಆದಿತ್ತ. ರಾತ್ರಿ ಆನಾಗ ಮೆಸೇಜ್ ಎಕ್ಸಾಮ್ ಕ್ಯಾನ್ಸಲ್
ಆಂಡತ.
ಆಂಡ್ ಈತೆ.
ಹ್ಮ್ ಹ್ಮ್.
ಅವ ಇಂಜ ಕೊಂಬು ಪೂರ ಬೈದನ ಕಣ್ಣಿಜ್ಜಿ ಮೆ ಬಾಯಿಜ್ಜಿ.
ಮುಳ್ಳು ಬಂಜಿ.
ಡೊಮೆಸ್ಟಿಕ್ ಅನಿಮಲ್ ಪಾಪ ಒಂಜಿ ಜೋಕ್ಲಿ ನೇತು ಬೊಡಿಪಾವನತ್ತ ಇತ್ತೆ. ಎಕ್ಸಾಮ್ ಪ್ರಿ ಮೊಕಲೆ ಪಾತುಂಡಲ ಎಕ್ಸಾಮ್ ಉಂಡು ಇಜ್ಜಿ ಉಂಡು ಇಜ್ಜಿ. ಲಾ ಈ ಸಲ ಅಂಡಲ ಅಂದು ಲಾಸ್ಟ್ ಇಯರ್ ಪಾಪದ ಲಾಸ್ಟ್ ಇಯರ್ದ ಜೋಕುಲು ಏತು ಬಂಗ ಬೈದ.
they ತೂಸ್ಪಾಲಿ.
ಲಾಸ್ಟ್ ಇಯರ್ದ ಜೋಕುಲು ಏತು ಬಂಗ ಬೈದ.
ಎಡ್ಡೆ ಜಮ್ಮ.
ಹ್ಮ್ ಇಂದೆ ತೀಯತ್ತ ಬುಡ್ಪದಿನಿ.
ಬಗೆಯರು.
ಒರ ಉಂಡು ಒರ ಇಜ್ಜಿ ಒರ ಕ ಅಕುಲು ಕ ಲಾಸ್ಟ್ ಅನಗ ಅಕ್ಲೆ ಉಂಡುಂದಾಯಿನ ಇಜ್ಜಿಂದಾಯಿನ ಬೆ. ಹಾ ಪೋಯ್ಸಲ ಲಾಸ್ಟ್ ಅನಗ
ಲಾಸ್ಟ್ ಎಕ್ಸಾಮ್ ಬಗೆಯ.
ಲಾಸ್ಟ್ ಉಂಡುಂದಾಯಿನ ಜೋಕುಲು ಪೂರ ಇಜ್ಜಿ ಪಾಪ.
ಹಾ. ಹಾ, ಪಾಸ್ ಆಯ್ತು.
ಆ.
ಪಾಸ್.